ಎಸ್, ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, VHS ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಬಂದು ಒಂದು ಕುಕಿಂಗ್ ವ್ಲಾಗ್. ಇದನ್ನು ತುಂಬ ಈಸಿ ರೆಸಿಪಿ, ಮೇ ಬಿ ತುಂಬ ಜನ ಮನೆಗಳಲ್ಲಿ ಗೊತ್ತಿರುತ್ತೆ, ಇದು ಮಾಡಿರ್ತೀರ. ಬಟ್ ನ್ಯೂ ಮೆಂಬರ್ಸ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನೋರಿಗೆ ಇದು ಈಸಿ ಆಗಲಿ ಅಂತ ಹೀರೆಕಾಯಿ ಟೊಮೆಟೊ ಎಲ್ಲ ಬಳಸ್ಬಿಟ್ಟು ಮಾಡೋವಂಥ ಒಂದು ಸಿಂಪಲ್ ಸಾಂಬಾರ್ ರೆಸಿಪಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಓಕೆ, let's go, ನೋಡಿಬಿಡೋಣ ಹೇಗೆ ಮಾಡೋದು, ಏನೇನು ಮಾಡೋದು ಅಂತ. ಎಸ್ ಫ್ರೆಂಡ್ಸ್, ಬೇಕಾಗಿರೋ ಐಟಮ್ಸ್ ಏನೇನು ಅಂತ ನೋಡಿಬಿಡೋಣ. Okay, clear. ಇದರಲ್ಲಿ ಒಂದು ಈ ಅರ್ಧ ಹೀರೆಕಾಯಿ ಹಚ್ಚಿದ್ದೀನಿ, ಒಂದು 6ರಿಂದ 7 ಮೆಣಸಿನ್ಕಾಯಿ, ಒಂದು 2 ದೊಡ್ಡ ಟೊಮೆಟೊ, ಒಂದು ಚಿಕ್ಕ ಟೊಮೆಟೊ, ಇಷ್ಟು ಒಂದೇ ಪ್ಲೇಟಲ್ಲೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಕಾಯಿ ತುರಿ, ನೆಕ್ಸ್ಟು ಸಾಂಬಾರು ಪುಡಿ. ಇದು ಮಾಡ್ಕೊಳ್ಳೋದು ಹೇಗೆ, ನಾನು ಆ್ಯಕ್ಚುಲಿ ರೆಡಿಮೇಡ್ ಇದು ಇಲ್ಲೇ ಒಂದು ಇದರಲ್ಲಿ ಸಿಗುತ್ತೆ ನಮಗೆ, ಫ್ಲೋರ್ ಮಿಲ್ ಅದು ತರಿಸಿರೋದು. ಇದು ಮಾಡ್ಕೊಳ್ಳೋದು ಹೇಗೆ ಬೇಕು ಅಂದರೆ ಒಂದು ರೆಸಿಪಿ ಹಾಕೋಣ. ಜೀರಿಗೆ, ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಒಂದು 3 ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಇದು ಕಾಕ್ಮಂಚಿ ಸೊಪ್ಪು ಅಂತ. ಈ ಕಾಕ್ಮಂಚಿ ಸೊಪ್ಪು ಬಗ್ಗೆ ಇದನ್ನು ಹೇಳಿದ್ಮೇಲೆ ಹೇಳ್ತೀನಿ. ಎಸ್, ಇದು ಕಾಕ್ಮಂಚಿ ಸೊಪ್ಪು ಅಂತ. ನಿಮಗೆ ಈ ಸೊಪ್ಪಿಲ್ಲ ಅಂತಂದ್ರೂ ನಡೀತಿದ್ದು, ಆಪ್ಷನಲ್ಲ, ನನ್ನ ಮನೆ ಹತ್ರನೇ ಇತ್ತು ಅಂತ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ತೊಗರಿಬೇಳೆ. ನೀವು ಬರೀ ತೊಗರಿಬೇಳೆ ಅಲ್ಲದೆ ಮಸೂರ್ ದಾಲು, ಹೆಸರುಬೇಳೆ ಎಲ್ಲ ಹಾಕ್ಬೋದು. ಬಟ್ ನಾನು ಬರೀ ತೊಗರಿಬೇಳೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದೆಲ್ಲದನ್ನು ಈಗ ಕುಕ್ಕರಿಗೆ ಹಾಕ್ಕೊಬಿಡೋಣ. ಎಸ್ ನೋಡಿ, ಎಲ್ಲ ಹಾಕಿದ್ದೀನಿ. ಈಗ ಹಾಕ್ಬಿಟ್ಟು ನೀರು ಹಾಕಿದ್ದೀನಿ. ಈಗ ಕೂಗ್ಸೋಣ. ಎಸ್, ಕುಕ್ಕರ್ ಆನ್ ಮಾಡಿಟ್ಟಿದ್ದೀನಿ. ಇದು ಒಂದು 6ರಿಂದ 7 ವಿಜಿಲ್ ಬರಬೇಕು. ನಿಮ್ಮ ಮನೆ ಬೇಳೆ ಅದಕ್ಕೆಲ್ಲ ನೋಡ್ಬಿಟ್ಟು ನೀವು ಇದು ಮಾಡ್ಕೋಬೋದು. ನಾನೊಂದು 6ರಿಂದ 7 ವಿಜಿಲ್ ಕೂಗಿಸ್ತೀನಿ. ಇನ್ನು ಫ್ರೆಂಡ್ಸ್, ನಾನು ಕಾಕ್ಮಂಚಿ ಸೊಪ್ಪು ಅಂತ ತೋರಿಸ್ದೆ ಅಲ್ವಾ, ಗಿಡ ತೋರಿಸ್ಬಿಡ್ತೀನಿ. ನಮ್ಮ ಮನೆ ಎದುರಿಗೆ ಇದೆ ಇದು ಗಿಡ. ನೋಡಿ, ಇದು ಹೀಗಿರುತ್ತೆ. ಇದ್ರ ಕುಡಿಗಳನ್ನಷ್ಟೇ ಕಿತ್ಬಿಟ್ಟು ಹಾಕಿದ್ದೀನಿ ನಾನು. ಸ್ವಲ್ಪ ಮನೆ ಹತ್ರನೇ ಗಿಡ ಇತ್ತಲ್ವ, ಫ್ರೆಶ್ ಸೊಪ್ಪು ಅಂತ ಹಾಕಿದ್ದೆ ಅಷ್ಟೇ. ಅದ್ರ ಉಪಯೋಗಗಳನ್ನ ನಾನು ಹೇಳ್ಬಿಡ್ತೀನಿ, ಯಾಕೆಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಹಳ್ಳಿಗಳ ಕಡೆ ಎಲ್ಲ ಕಾಕ್ಮಂಚಿ ಸೊಪ್ಪಿನ ಉಪಯೋಗ ಏನು ಹೇಗೆ ಅಂತ. ಆದರೂ ಈ ಬಾಣಂತಿಯರಿಗೆ ಕಾಕ್ಮಂಚಿ ಸೊಪ್ಪನ್ನ ಈ ಕುಕ್ ಸೊಪ್ಪು ಅಂತಾರೆ, ಮೇ ಬಿ ನಾನು ಹಾಲು ಹಾಕಿದ ಸೊಪ್ಪು ಅಂತಲೂ ಅನ್ಬೋದು. ನಾನು ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಓಪನ್ ಮಾಡಿದಾಗ ಮಾಡಿದ್ದೀನಿ ಆ ವೀಡಿಯೋ. ಅದ್ರ ಥರನೂ ಮಾಡಿಕೊಡ್ಬೋದು, ಇಲ್ಲ ಬಸ್ಸಾರಾದರೂ ಮಾಡಿಕೊಡ್ಬೋದು, ಇಲ್ಲ ಈ ಥರ ಸೊಪ್ಪಿನ ಸಾರೊಳಗೆ ಮಿಕ್ಸ್ ಮಾಡಾದರೂ ಕೊಡ್ಬೋದು. ಏಕೆ ಅಂದರೆ ಈ ಸೊಪ್ಪು ಬಂದು ತುಂಬ ಹೀಟ್, ಬಾಡಿಗೆ ತುಂಬ ಹೀಟ್ ಕೊಡುವಂಥ ಸೊಪ್ಪು ಒಂದು. ಇನ್ನೊಂದು ಬಾಣಂತಿಯರು ಇದನ್ನು ಈ ಕಾಕ್ಮಂಚಿ ಸೊಪ್ಪು ಇದನ್ನು ಒಂದೊಂದು ಕಡೆ ಒಂದೊಂದು ಅಂತಾರೆ, ಮೇ ಬಿ ನೀವು ನೋಡ್ಬೋದು, ಗೊತ್ತಿರುತ್ತೆ ನಿಮಗೆ ಕಾಕ್ಮಂಚಿ ಸೊಪ್ಪು. ಇಲ್ಲಿ ನಮ್ಮ ಏನು ಹೇಳಿದ್ರು ಮರ್ತಿದ್ದೀನಿ ನಾನು, ತುಮಕೂರು ಕಡೆ ಎಲ್ಲ ಏನಂತಾರೆ ಅಂತ.
ಇದು ನೀವು ಬಾಣಂತಿಯರು ಕನ್ಸ್ಯೂಮ್ ಮಾಡೋದು ಏನಾಗುತ್ತೆ, ಹಾಲಿನ ಪರ್ಸೆಂಟೇಜ್, ಯಾಕೆಂದರೆ ಬೆಳ್ಳುಳ್ಳಿ ಎಲ್ಲ ಹಾಕ್ತೀವಿ, ಇದು ಹೀಟ್ ಆಗಿರೋದ್ರಿಂದ ಹಾಲು ಜಾಸ್ತಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ನಾನು ಬಾಣಂತಿಲಿ ತುಂಬ ತೊಗೊಂಡಿದ್ದೀನಿ ಇದನ್ನು. ಓಕೆ, ನನಗೂ ಗೊತ್ತಿದೆ ಹಾಲಿನ ಪರ್ಸೆಂಟೇಜ್ ಯಾವುದೋ ಒಂದು ಸೊಪ್ಪು ಮೇಲೆ ಡಿಪೆಂಡ್ ಆಗಿರಲ್ಲ ಅಂತ. ಸೊಪ್ಪು ಅನ್ನೋದೇ ಒಳ್ಳೇದಲ್ವ, ಅದನ್ನು ತಿನ್ನೋದ್ರಿಂದ ಏನು. ಮತ್ತು ನಮ್ಮ ಹಿರಿಯರು ಏನೇ ಹೇಳಿದರೂ ಅದರಲ್ಲಿ ಕೆಲವೊಂದಂತೂ ತುಂಬ ಒಳ್ಳೆಯದೇ ಇರುತ್ತೆ. ಸೊ ನೋಡಿ, ಯಾರಾದರೂ ಮನೆಗೆ ಬಾಣಂತಿರಿದ್ರೆ ಈ ಕಾಮನ್ ಸೊಪ್ಪು ತೋಟಗಳಲ್ಲಿ ಹೊಲಗಳೆಲ್ಲ ತುಂಬ ಸಿಕ್ಕೇ ಸಿಗುತ್ತೆ. ಇದನ್ನು ಯೂಸ್ ಮಾಡಿ ನೋಡಿ. ಇದರಿಂದ ಮೇ ಬಿ ನಿಮಗೆ ಹಾಲು ಜಾಸ್ತಿ ಆಗೋಕ್ಕೆ ಬೇಕಾಗುವಂಥ ಪ್ರೋಟೀನ್ ಸಹ ಸಿಗ್ಬೋದು. ಇದು ನನ್ನ ಬಾಣಂತಿಲೂ ನಾನು ತುಂಬ ಕನ್ಸ್ಯೂಮ್ ಮಾಡಿದ್ದೀನಿ. ಸೊ ಆ ಮಾಹಿತಿ ನಿಮಗೆ ಹೇಳೋಣ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಓಕೆ, ಇನ್ನೊಂದು ನಾನು ಸ್ಕಿಪ್ ಮಾಡಿಬಿಟ್ಟೆ, ಅರಿಶಿನ ಹಾಕ್ಬೇಕು ಅದಕ್ಕೆ ಸ್ವಲ್ಪ. ನಾನು ಅದನ್ನು ಹಾಕ್ಬೇಕಾದ್ರೆ ನಿಮಗೆ ತೋರಿಸೋದು ಮರ್ತುಬಿಟ್ಟೆ. ಅರಿಶಿನ ಹಾಕ್ಬಿಟ್ಟು ಕುಕ್ಕರ್ಗೆ ಹೋಗ್ಬಿಡಿ. ಎಸ್ ನೋಡಿ, ಇದು ಈ ಥರ ಆಗಿದೆ. ಇದು ನೀವು ಮಸ್ಗೋಲಲ್ಲಿ ಒಂದು ಎರಡು ಸತಿ ಮಸ್ಕೊಂಡಿದ್ದೀನಿ, ನಂಗೆ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಬಿಡೋಣ. ಸಾಸಿವೆ ಹಾಕಿದ್ದೀನಿ. ಈಗ ಈರುಳ್ಳಿ. ಎಸ್, ಇದು ಸ್ವಲ್ಪ ಫ್ರೈ ಮಾಡ್ಕೊಬಿಡೋಣ. ಫ್ರೈ ಮಾಡ್ಕೊಂಡ್ಮೇಲೆ ಇದು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಮಸ್ಗಾಯಿ ಅಥವಾ ಹೀರೆಕಾಯಿಂದ ಮಾಡುವಂಥ ಒಂದು ದಾಲ್ ರೆಡಿ. ಎಲ್ಲ ತೊಳ್ಕೊಂಡಿರೋ ನೀರು ಮತ್ತು ಈ ಕುಕ್ಕರಲ್ಲಿ ಇದೆಲ್ಲ ಇತ್ತಲ್ಲ, ಆ ನೀರನ್ನ ಹಾಕ್ತಾ ಇದ್ದೀನಿ. Okay, messages messages messages. ಇನ್ನೂ ಸ್ವಲ್ಪ ಚೆನ್ನಾಗಿ ಮಸ್ಕೋಬೋದು, ನನಗೆ ಅದ್ರಲ್ಲಿ ಅಷ್ಟು ಮಸಿಯೋಕ್ಕೆ ಬರಲಿಲ್ಲ. ನೋಡಿ ಕನ್ಸಿಸ್ಟೆನ್ಸಿ ನನಗಿದೇ ಸಾಕಾಗತ್ತೆ, ಸಾಕು. ತುಂಬ ನೀರಾಗ್ಬಿಟ್ರೆ ಟೇಸ್ಟ್ ಗೊತ್ತಾಗಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಹಿಂಗು ಬೇಕಿದ್ರೆ ಹಾಕ್ಕೋಬೋದು, ಬಟ್ ನಾನು ಹಿಂಗೆ ಯಾವ ಅಡುಗೆಗೂ ಯೂಸ್ ಮಾಡಲ್ಲ, ಎಕ್ಸೆಪ್ಟ್ ಮಜ್ಜಿಗೆ ಒಗ್ಗರಣೆ. ಎಸ್, ಈಗ ಉಪ್ಪು ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬಿಟ್ರೆ ನಿಮಗೆ ಹೀರೆಕಾಯಿ ದಾಲ್ ಅಥವಾ ಮಸ್ಕಾಯಿ ರೆಡಿ. ನೋಡಿ ಹೀಗೆ ಕಾಣಿಸುತ್ತೆ ಇದು. ಅನ್ನಕ್ಕೆ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ರೊಟ್ಟಿಗೂ ಸಖತ್ತಾಗಿರುತ್ತೆ. ಎಸ್, ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ರೆಸಿಪಿ. ಹೀರೆಕಾಯಿ ದಾಲ್ ಅನ್ಬೋದು, ಮಸ್ಗಾಯಿ ಅನ್ಬೋದು, ಏನು ಬೇಕಿದ್ರೂ ಕರಿಬೋದು. ಇದು ಹೀರೆಕಾಯಿ ಒಂದು ಹೀರೆಕಾಯಿನೂ ಸಹ ಇದರಲ್ಲಿ ಆಪ್ಷನು. ಹೀರೆಕಾಯಿನ ಇಲ್ಲದೆ ಬರೇ ಟೊಮೆಟೊ, ಬೇಳೆ ಹಾಕ್ಬಿಟ್ಟೆ ಮಾಡ್ಬೋದು. ಸೊಪ್ಪು ಹಾಕಿದ್ರೆ ಸೊಪ್ಪಿನ ಸಾರು ಆಗ್ಬಿಡುತ್ತೆ. ತುಂಬ ಸಿಂಪಲ್ ರೆಸಿಪಿ. ಯಾವಾಗಾದ್ರೂ ಅರ್ಜೆಂಟಿಗೆ ಮಧ್ಯಾಹ್ನ ಸಾಂಬಾರು ಮಾಡಬೇಕು ಅಂತಂದರೆ ಇದನ್ನು ಮಾಡ್ಕೊಳ್ಳಿ. ದೇಹಕ್ಕೂ ಒಳ್ಳೆಯದು, ತಂಪು ಸಹ. ಹೀರೆಕಾಯಿ ತಂಪು, ಟೊಮೊಟೊ ತಂಪು ಅಲ್ವ, ಹಾಗಾಗಿ ಹೇಳಿದಷ್ಟೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಇದನ್ನು ಮಾಡ್ಕೊಂಡು ತಿಂದಮೇಲೆ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟಲ್ಲಿ ಹೇಳಿ. Thank you.